ನಮಸ್ಕಾರ ಸ್ನೇಹಿತರೆ, welcome back to my channel. Bigg Boss ಕಡೆಯಿಂದ ಒಂದು ಹೊಸ ಪ್ರೋಮೋ ಬಿಡುಗಡೆ ಆಗಿದೆ. ಏನು ಇಡೀ ವಾರ ಪೂರ್ತಿ ನಡೀತು ಅದನ್ನೆಲ್ಲ ಕಟ್ ಕಟ್ ಮಾಡಿ ಒಂದು ಪ್ರೋಮೋ ಮಾಡಿದ್ದಾರೆ. ಅದು ಕೂಡ ಇವತ್ತು ಕಿಚ್ಚನ ಪಂಚಾಯಿತಿ ಕೂಡ ಇದೆ. ಹಾಗೆ ಯಾರ್ಯಾರಿಗೆ ಕ್ಲಾಸ್ ಇದೆ ಕಿಚ್ಚನ ಪಂಚಾಯಿತಿಯಲ್ಲಿ, ಮತ್ತೆ ಹೇಗಿತ್ತು ಈ ವಾರ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಮೇಲೆ ಈಗ ಐದು ಜನ ನಾಮಿನೇಟ್ ಆದವರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ, ಈ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಓಕೆನಾ? ಮೊದಲನೇದಾಗಿ ನಿನ್ನೆ ಆಟ ಮಾತ್ರ ಹನುಮಂತು ಅವರು ಎಕ್ಸಲೆಂಟಾಗಿ ಆಟ ಆಡಿದ್ರು. ಹನುಮಂತು ಅವ್ರ ಲೆವೆಲ್ಲೇ ಒಂದು ಬೇರೆ ರೀತಿ ಹೋಗ್ಬಿಟ್ಟಿದೆ ಈಗ. ಹೊರಗಡೆನೂ ಕೂಡ ಹನುಮಂತು ಅವರಿಗೆ ಫ್ಯಾನ್ ಫಾಲೋವರ್ಸ್ ಸಿಕ್ಕಾಪಟ್ಟೆ ಇದ್ದಾರೆ. ನೀವು ಯಾವುದೇ ಕಮ್ಯುನಿಟಿ ಪೋಸ್ಟ್ ನೀವು ಚೆಕ್ ಮಾಡಿದ್ರು ಯಾರು ವಿನ್ನರ್ ಆಗ್ತಾರೆ ಅಂತ ನೋಡೋದಕ್ಕೆ ಹೋದರೆ ಸಿಕ್ಕಾಪಟ್ಟೆ ಹೈಯೆಸ್ಟ್ ವೋಟ್ ಬರ್ತಾ ಇರೋದು ಹನುಮಂತು ಅವರಿಗೆ. ಕಮ್ಯುನಿಟಿ ಪೋಸ್ಟಲ್ಲಿ ಹೈಯೆಸ್ಟ್ ವೋಟ್ ಬರ್ತಾ ಇರೋದು ಹನುಮಂತು ಅವರಿಗೆ. ಇದು ಹನುಮಂತು ಅವರ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಗೆ ಅವರ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಸ್ವಲ್ಪ ತೂಕ ಕಡಿಮೆ ಇರೋದ್ರಿಂದ ಬೇಗ ಹಗ್ಗವನ್ನು ಹತ್ತಿ ಮೇಲೆ ಹೋಗಿ ಬಾವುಟ ಹಾರಿಸ್ಲಿಕ್ಕೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ತ್ರಿವಿಕ್ರಮ್ ಅವರು ಅದ್ಭುತವಾಗಿ ಆಡಿದ್ರು. ಅವರಿಗೆ ಇವರಿಗೆ ಇರ್ತಕ್ಕಂಥದ್ದು ಕೇವಲ ಮೂರು ಸೆಕೆಂಡ್ ಡಿಫ್ರೆನ್ಸ್, ಕೇವಲ ಮೂರು ಸೆಕೆಂಡ್ ಡಿಫ್ರೆನ್ಸ್ ಅಷ್ಟೇ. ಅದರಲ್ಲಿ ನಿಜವಾಗ್ಲೂ ತ್ರಿವಿಕ್ರಮ್ ಪ್ರ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ರಜತ್ ಮತ್ತು ಭವ್ಯ ಅವರು ಪರವಾಗಿಲ್ಲ, ಅವರು ಸ್ವಲ್ಪ ಹೆವಿ ವೆಯ್ಟ್ ಇರೋದ್ರಿಂದ ರಜತ್ ಅವರಿಗೆ ಆಗಲಿಲ್ಲ, ಸುಸ್ತಾಗ್ಬಿಟ್ರು. ಮತ್ತು ಇನ್ನು ವಾರದ ಪರ್ಫಾರ್ಮೆನ್ಸ್ ನೋಡೋದಕ್ಕೆ ಹೋದರೆ ಏನೇನು ಪ್ಲಾನ್ ಮಾಡ್ಕೊಂಡು ಆಡಿದ್ರು, ಇವರನ್ನೇ ಸೋಲಿಸ್ಬೇಕು ಇವರನ್ನೇ ಹೊರಗೆ ಹಾಕಬೇಕು ಅಂತ ಏನು ಪ್ಲಾನ್ ಮಾಡ್ಕೊಂಡು ಆಡಿದ್ರು ಎಲ್ಲ ತಂಡದಲ್ಲಿ, ಅದೆಲ್ಲ ಉಲ್ಟಾ ಪಲ್ಟಾ ಆಗಿ ಅವರೇ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಆಯಿತು, ಅವರೇ ಸೋಲುವಂಥ ಪರಿಸ್ಥಿತಿ ಆಯಿತು. ಬಟ್ ಎಲ್ಲೊಂದು ಕಡೆ ಕಿಚ್ಚ ಸುದೀಪ್ ಅವರು ಹೇಳಿದರೂ ಸಹ ಕೆಲವೊಂದು ಕೆಲವೊಂದು ತಪ್ಪುಗಳನ್ನು ಸ್ಪರ್ಧಿಗಳು ಮಾಡ್ತಾನೆ ಬರ್ತಾ ಇದ್ದಾರೆ. ಬಟ್ ಓವರಾಲ್ ನಾವು ನೋಡೋದಕ್ಕೆ ಹೋದರೆ ಬಿಗ್ ಬಾಸ್ ಸೀಸನಲ್ಲೇ ಈ ವಾರ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಏನು ಗೇಮ್ಗಳನ್ನು ಫಾರ್ಮ್ ಮಾಡಿದ್ರು ಅವು ಮಾತ್ರ ಸಖತ್ತಾಗಿತ್ತು, ನೋಡೋದಕ್ಕೂ ಅಷ್ಟೇ ಕ್ಯೂರಿಯಾಸಿಟಿ ಆಗಿತ್ತು. ಪ್ರತಿಯೊಂದು ಗೇಮ್ಗಳು ಕೂಡ ಚೆನ್ನಾಗಿ ಆಡಿದ್ರು, ಎಲ್ಲ ಸ್ಪರ್ಧಿಗಳು ಕೂಡ ಚೆನ್ನಾಗಿ ಆಡಿದ್ರು. ಈ ವಾರ ಮಾತ್ರ ಏನು ಈ ಗೇಮ್ಗಳನ್ನು ಕೊಟ್ಟಿದ್ರು, ಈ ರೀತಿ ಗೇಮ್ಗಳನ್ನೇ ಮೊದಲಿಂದ ಕೊಟ್ಬಿಟ್ಟಿದ್ರೆ ಭಾರಿ ಚೆನ್ನಾಗಿ ಆಗ್ತಾಯಿತ್ತು, ಇನ್ನೂ ಕೂಡ ಚೆನ್ನಾಗಿ ಆಗ್ತಾಯಿತ್ತು ಮೊದಲಿಂದ ಕೊಟ್ಟಿದ್ರೆ. ಬಟ್ ಇತ್ತೀಚೆ ಈ ವಾರ ಮಾತ್ರ ಬಿಗ್ ಬಾಸ್ ಸೀಸನ್ ಹನ್ನೊಂದು ಅಲ್ಟಿಮೇಟ್ ಗೇಮ್ಸು, ಆಟ ಆಡಿರೋದ್ರಲ್ಲೂ ಕೂಡ ಸ್ಪರ್ಧಿಗಳು ಒಳ್ಳೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ, ಯಾವುದೇ ಡೌಟ್ ಇಲ್ಲ. ಹಾಗಾದರೆ ತ್ರಿವಿಕ್ರಮ್ ಮತ್ತು ಭವ್ಯ ನಾಮಿನೇಷನ್ ಆಗಿರೋ ಐದು ಜನರಲ್ಲಿ ಮನೆಗೆ ಹೋಗೋರು ಯಾರು ಅಂತ ನೋಡೋದಕ್ಕೆ ಹೋದರೆ ಸ್ಟ್ರಾಂಗ್ ಇರೋ ತ್ರಿವಿಕ್ರಮ್ ಸೇವ್ ಆಗ್ತಾರೆ, ಯಾವುದೇ ಡೌಟ್ ಇಲ್ಲ. ಭವ್ಯ ಅವರು ಸ್ವಲ್ಪ ಮೋಕ್ಷಿತ್ ಅವ್ರು ಸೇವ್ ಆಗ್ತಾರೆ, ತ್ರಿವಿಕ್ರಮ್ ಅವ್ರು ಸೇವ್ ಆಗ್ತಾರೆ, ಯಾವುದೇ ಡೌಟ್ ಇಲ್ಲ. ಅವ್ರೇನೋ ಅಂತ ಫ್ಯಾನ್ ಬೇಸ್ಡ್ ಆಗಿರ್ಬೋದು, ಅವ್ರ ಪರ್ಫಾರ್ಮೆನ್ಸ್ ಬೇಸ್ಡ್ ಆಗಿರ್ಬೋದು. ನೋಡೋದಕ್ಕೆ ಹೋದರೆ ಮೋಕ್ಷಿತಾ, ತ್ರಿವಿಕ್ರಮ್ ಸೇವ್ ಆಗ್ತಾರೆ. ಧನ್ರಾಜು ಸ್ವಲ್ಪ ಬಾಟಮಿಗೆ ಬರುವಂಥ ಸಾಧ್ಯತೆ ಇದೆ. ಚೈತ್ರ ಮತ್ತು ಧನ್ರಾಜ್, ಭವ್ಯನೂ ಕೂಡ ಸೇವ್ ಆಗುವಂಥ ಸಾಧ್ಯತೆ ಇದೆ. ಭವ್ಯ ಅವರ ಪರ್ಫಾರ್ಮೆನ್ಸು ಮತ್ತು ಆಟ ಕೂಡ ಚೆನ್ನಾಗಿದೆ, ಯಾವುದೇ ಡೌಟ್ ಇಲ್ಲ. ಹಾಗಾಗಿ ಸೇವ್ ಆಗುವಂಥ ಸಾಧ್ಯತೆ ಇದೆ. ಬಾಟಮ್ಗೆ ಧನ್ರಾಜ್ ಮತ್ತು ಚೈತ್ರ ಬರುವಂಥ ಸಾಧ್ಯತೆ ಇದೆ. ಈ ಸಮಯದಲ್ಲೂ ಕೂಡ ಬಿಗ್ ಬಾಸ್ನವರು ಯಾವ ರೀತಿ ನಿರ್ಧಾರ ತಗೊತಾರೆ ಕಾದು ನೋಡಬೇಕಾಗಿದೆ. ಹಾಗಾಗಿ ಇವರಿಬ್ಬರಲ್ಲಿ ಯಾರಾದರೂ ಒಬ್ಬರು ಮನೆಗೆ ಹೋಗುವಂಥ ಸಾಧ್ಯತೆ ಇದೆ ಇವತ್ತು. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.